Devanahalli ತಾಲೂಕಿನ ಒಂದಷ್ಟು ಭೂಮಿ ಭೂಸ್ವಾಧೀನ ಪ್ರಕ್ರಿಯೆ ಸಂಬಂಧಪಟ್ಟಂತೆ ರೈತರ ಸುದೀರ್ಘ ಹೋರಾಟಕ್ಕೆ ಜಯ ಸಿಕ್ಕಿದೆ. ನಟ, ಸಾಮಾಜಿಕ ಹೋರಾಟಗಾರ prakash raj ಅವರ ಸಾರಥ್ಯದ ಒಂದಷ್ಟು ರೈತ ಮುಖಂಡರೆಲ್ಲ ಹೋರಾಟ ಮಾಡಿ ಕೊನೆಗೂ ಮುಖ್ಯಮಂತ್ರಿಗಳಿಂದ ಆ ನಿರ್ಧಾರದಿಂದ ಹೊರಬರುವಂತೆ ಮಾಡಿದ್ರು. ಈಗ ಕೈ ಬಿಟ್ಟರು. ಕಾಯ್ತಾ ಕೂತಿದ್ರು ಆಂಧ್ರದವರು, ಕಮಾನ್ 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 ಅಂತ ಕರೀತಾವ್ರೆ. ನೀವು ಹೇಗಿದ್ರು ಕೈ ಬಿಟ್ಟಿದ್ದಾರೆ, ಅಲ್ಲಿ ಪ್ರಾಜೆಕ್ಟ್ ಮಾಡೋಕ್ಕಾಗಲ್ಲ, ಬೆಂಗಳೂರು ಏರ್ಪೋರ್ಟ್ ಭಾಳ ಹತ್ರ ನಮ್ಮದು ಹಿಂದೂಪುರ, ಬನ್ನಿ ಅಂತ ಆಂಧ್ರ ಪ್ರದೇಶದ ಸಚಿವ ಮುಖ್ಯಮಂತ್ರಿಯ ಪುತ್ರ ನಾರಾ ಲೋಕೇಶ್ ಎಲ್ರಿಗೂ welcome Hindupur ಅಂತವ್ರೆ. ರೈತರ ಸತತ ಹೋರಾಟಕ್ಕೆ ಮಣಿದಂತ ಸರ್ಕಾರ ಭೂಸ್ವಾಧೀನ ಕೈ ಬಿಟ್ಟಿತ್ತು. ಆದರೆ ಉದ್ಯಮಿಗಳಿಗೆ ಅವರು ಕೇಳಿದ ಕಡೆ ಜಮೀನು ಕೊಡಲಾಗುವುದು ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ನಾರಾ ಲೋಕೇಶ್ ಬನ್ರಪ್ಪ ಇಲ್ಲಿಗೆ ಯಾಕೆ ತಲೆ ಕೆಡ್ಸ್ಕೊತೀರಿ, ಕರ್ನಾಟಕದಲ್ಲಿ ಬರೀ ಕಿರಿಕಿರಿ, ಬರೀ ನಮ್ಮ ಕಡೆ ಅಂತ. ಅದಕ್ಕೆ ನಮ್ಮ ಮಂತ್ರಿ ಎಂ ಬಿ ಪಾಟೀಲ್ ತಿರುಗೇಟನ್ನು ಕೊಟ್ಟಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಯಾರೂ ಬಿಟ್ಟು ಹೋಗಲ್ಲ ರಾಜ್ಯವನ್ನ, ಭೂಮಿಯಷ್ಟೇ ಅಲ್ಲ ನೀರು ಕೂಡ ಬೇಕಾದಷ್ಟು ಸೌಲಭ್ಯ ನೀಡಿದ್ದೇವೆ, ಕಾವೇರಿ ನೀರನ್ನು ಕೂಡ ಕೊಡ್ತಿದ್ದೇವೆ, ಒಂದು ಇಂಡಸ್ಟ್ರಿಗೆ ಅವರು ಕೇಳಿದಲ್ಲಿ ಭೂಮಿ ಕೊಡ್ತೇವೆ ಅಂತ ಆಂಧ್ರ ಸಚಿವ ನಾರಾ ಲೋಕೇಶ್ ಅವರು ಮೊದಲೇ ಕರಿಬೇಕಾಗಿತ್ತು. ಭೂಮಿ ಕೊಡ್ತೇವೆ ಅಂತ ಹೇಳಿದ ತಕ್ಷಣ ಯಾರೂ ಹೋಗಲ್ಲ, ಮ್ಯಾನ್ ಪವರ್ ಬೇಕು, ಕರ್ನಾಟಕ ಅದರ ಗುರಿ ಹೊಂದಿದೆ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ನಮ್ಮ ರಾಜ್ಯಕ್ಕೆ ಬಂದ ಹೂಡಿಕೆದಾರರನ್ನ ಬಿಟ್ಟುಕೊಡುವ ಮಾತೇ ಇಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. ಬಿಟ್ಕೊಡೋ ಮಾತು ಇಟ್ಕೊಳ್ಳೋ ಮಾತು ಯಾರು ಅವ್ರು ನಿರ್ಧಾರ ಮಾಡ್ತಾರೆ, ಇನ್ವೆಸ್ಟ್ ಮಾಡೋರು ಇನ್ವೆಸ್ಟ್ ಮಾಡೋ ನಿರ್ಧಾರ ಮಾಡ್ತಾರೆ. ಈಗ ಅವ್ರು ಪುಕ್ಸಟ್ಟೆ ಭೂಮಿ ಕೊಡ್ತೀವಿ ಅಂತ ಮತ್ತೊಂದಿನ ಆಫರ್ ಮಾಡ್ತಾರೆ, ನೋಡ್ತಾರೆ, ಓ ಎಕರೆಗೆ ನಾವು ಇಲ್ಲಿ ಎರಡು ಕೋಟಿ ಕೊಡಬೇಕಾಗಿತ್ತು, ಸಾವಿರ ಎಕರೆ ಎರಡು ಸಾವಿರ ಕೋಟಿ ಬೇಕಾಗಿತ್ತು, ಅವ್ರು ಪುಕ್ಸಟ್ಟೆ ಭೂಮಿ ಕೊಡ್ತಾರೆ, ಇಡೀ ಪ್ರಾಜೆಕ್ಟೇ ನಡೆದೋಗುತ್ತೆ ಅಂತ ಹೋದ್ರೂ ಹೋಗ್ಬೋದು, ಯಾವನಿಗೆ ಗೊತ್ತು. devanahalli ಹತ್ರ ಅಲ್ಲೇನು ಭೂಮಿ ಏನೋ ಎಕರೆ ನಿಮಗೆ ಮೂರು ಕೋಟಿ ಐದು ಕೋಟಿ ಆರು ಕೋಟಿಗಿಂತ ಕಡಿಮೆ ಸಿಗಲ್ಲ. ಸಾವಿರ ಎಕರೆ ಆ ಯೋಜನೆಗೆ ಬೇಕು ಅಂದರೆ ಒಂದು ಎರಡು ಸಾವಿರದಿಂದ ಐದು ಸಾವಿರ ಕೋಟಿ ಬೇಕಾಗಿತ್ತು. ಅವ್ರೇನಾರು ಆಂಧ್ರದವರು ಒಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಅವರು ತಗೊಳ್ಳಿ ಫ್ರೀ ಲ್ಯಾಂಡ್ ಅಂದ್ರೆ ಏನು ಮಾಡ್ತಾರೆ, ಎರಡರಿಂದ ಐದು ಸಾವಿರ ಕೋಟಿ ಉಳಿಯುತ್ತೆ ಅಂತ ಹೋದ್ರೂ ಹೋಗ್ಬೋದು. ಬಟ್ ನಂಬಿಕೆ ನಮ್ಮ ಮಂತ್ರಿಗಳಿಗೆ, ಎಂ ಬಿ ಪಾಟೀಲ್ರಿಗೆ, ಸಂತೋಷ್ ಲಾಡ್ಗೆ, ಪರಮೇಶ್ವರ್ ಅವ್ರಿಗೆ ಹೋಗಲ್ಲ ಅಂತ, ನಾವೆಲ್ಲ ಕೊಡ್ತಾ ಇದ್ದೀವಿ ಅಂತ. ಬಟ್ ಏನೇ ಆಗಲಿ ರೈತರನ್ನ ಕನ್ವಿನ್ಸ್ ಮಾಡಿ ಮಾಡುವಂಥ ಯೋಜನೆಗಳು. ಆದರೆ ಸಿದ್ದರಾಮಯ್ಯನವರೇ ನೋಡಿ, ಇದು ಇದು ಎಡವಟ್ಟಿರೋದಿಲ್ಲೇ. ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಲೆಕ್ಕಾಚಾರ. ಅವತ್ತು ಸಿದ್ದರಾಮಯ್ಯನವರು ಮಾಜಿ ಮುಖ್ಯಮಂತ್ರಿ ಹೋಗ್ಬಿಟ್ಟೈ, ನಾನು ರಾ ಅಧಿಕಾರಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಆಗಕ್ಕೆ ಬಿಡಲ್ಲ, ಇದನ್ನು ಕ್ಯಾನ್ಸಲ್ ಮಾಡ್ತೀನಿ ಅಂದಿದ್ರು. ಎರಡು ವರ್ಷ ಮಾಡದೆ ಆಟ ಆಡಿಸ್ತಾ ಇದ್ರು. ತಪ್ಪ್ಯಾರ್ದು?
ತಪ್ಪ್ಯಾರದು? ಇವ್ರದ್ದಿತ್ತು. ಈಗ ಹೇಳ್ತವ್ರೆ, ಆಗಲೇ ಇವ್ರ ಅಧಿಕಾರಕ್ಕೆ ಬಂದಾಗ ನಾವು ಹೆಂಗಿದ್ರು ಮಾತು ಕೊಟ್ಟಿದ್ದೆ ನಾನು ಆ ರೈತರಿಗೆ, ನಾನು ಅದನ್ನು ಕೈ ಬಿಡ್ತಾ ಇದ್ದೀನಿ, ಇನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದ್ರೆ ಆಗಿರೋದು. ಟೂ ಇಯರ್ಸ್ ವೇಸ್ಟ್ ಆಯಿತು ಆ ಪ್ರಾಜೆಕ್ಟ್ ರಿಲೇಟೆಡು. ಸೊ ಹಾಗಾಗಿ ಹೋಗೋದು ಬಿಡೋದು ಇನ್ವೆಸ್ಟರ್ಗೆ ಬಿಟ್ಟಿದ್ದು, ಯಾರ ಕಂಪ್ನಿ ಯೋಜನೆ ಇದೆ ಅವ್ರಿಗೆ. ಬಟ್ ನಮ್ಮಲ್ಲೇ ಇರ್ತಾರೆ, ಎಲ್ಲೂ ಹೋಗ್ಬಿಡ್ತಾರೆ ಅನ್ನೋ ಭ್ರಮೆಯಲ್ಲಿ ಇರುವಂಥ ಅವಶ್ಯಕತೆ ಇಲ್ಲ. ಎಷ್ಟೋ ಯೋಜನೆಗಳು ಯಾವ್ಯಾವ್ದೋ ರಾಜ್ಯದಿಂದ ಯಾವ್ಯಾವ್ದೋ ರಾಜ್ಯಕ್ಕೆ ಕಿತ್ಕೊಂಡು ಹೋಗ್ಬಿಟ್ಟೈತೆ. ನಮ್ಮ ಬಾರ್ಡ್ರಲ್ಲೇ I think ಕಿಯಾ ಕಿಯಾ ಇದೆ ಈ ಕಡೆ ಹಿಂದೂಪುರದಲ್ಲಿ ಅನ್ಕೋತೀನಿ. ಸೊ ಹಾಗಾಗಿ ಹೆಂಗೈತೆ ಅಂದರೆ, ಆ ಏರ್ಪೋರ್ಟ್ನ ತಗೊಂಡು ಬಂದು ಇತ್ಲ ಕಡೆ ಮಾಗಡಿ ಕಡೆಗೋ ರಾಮನಗರ ಕಡೆಗೋ ತುಮಕೂರು ಕಡೆಗೋ ಮಾಡಿದ್ರಾಗಿರೋದು. ಬೆಂಗಳೂರು ಏರ್ಪೋರ್ಟು ಆಂಧ್ರದವ್ರಿಗೆ ತಮಿಳ್ನಾಡು ಉದ್ಧಾರ ಆಗಕ್ಕೆ ಮಾಡವ್ರೆ. ಎಲೆಕ್ಟ್ರಾನಿಕ್ ಸಿಟಿ I T ಕಂಪ್ನಿಗಳೆಲ್ಲ ಹೊಸೂರು ಬೆಳೆಯೋಕ್ಕೆ ಕಾರಣ ಆಯಿತು. ಈ ಬೆಂಗಳೂರು ಈಗಿರೋ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು ಆಂಧ್ರದವ್ರಿಗೆ ತಮಿಳ್ನಾಡಿಗೆ ಅನುಕೂಲ ಆಯಿತು. ಈ ಖ್ಯಾತೆ ಬರ್ತವೆ ಅಂತಾನೆ ಆ ಏರ್ಪೋರ್ಟ್ನ ತಗೊಂಡೋಗಿ ನೆಲಮಂಗಲ ಕಡೆಗೋ ಕುಣಿಗಲ್ ಕಡೆಗೋ ಮಾಗಡಿ ಕಡೆಗೋ ಇಲ್ಲ ತುಮಕೂರು ಕಡೆಗೋ ಮಾಡಿದ್ರೆ ಆಗಿರೋದು ಅವತ್ತು. ಅಂದರೆ ಯಾರ್ಯಾರೋ ಕೆಲವರು ಸ್ವಹಿತಾಸಕ್ತಿಗೆ ಈಗ ಮಾಡಕ್ಕೆ ಕೆಲವ್ರು ಹೇಳ್ತಾರೆ, ಶಿವಕುಮಾರ್ ಇಲ್ಲಿ ಲ್ಯಾಂಡ್ ಕರೆಕ್ಟಾಗಿರಲಿಲ್ಲ, ಬೆಟ್ಟ ಗುಡ್ಡ ಅಂತ. ಇವತ್ತೆಲ್ಲಿ ಏರ್ಪೋರ್ಟ್ ಮಾಡಬೇಕು ಅಂತ ಓಡಾಡ್ತಿದಾರಲ್ಲ, ಅದೇ ಜಾಗಗಳ ಆ ಏರ್ಪೋರ್ಟ್ ಮೊದಲು ಮಾಡ್ಬೋದಾಗಿತ್ತು. ಏನು ನೂರು ಕಿಲೋಮೀಟ್ರ್ ಇಲ್ಲಪ್ಪ ಈಗಿರೋ ಏರ್ಪೋರ್ಟಿಂದ ಆಂಧ್ರ, ಈಗ ನೂರು ಕಿಲೋಮೀಟ್ರ್ ಇಲ್ಲ ಈ ಈಗಿರೋ ಏರ್ಪೋರ್ಟಿಂದ ತಮಿಳ್ನಾಡು ಬಾರ್ಡ್ರು. ಭವಿಷ್ಯದ ಕರ್ನಾಟಕದ ದೃಷ್ಟಿಯಿಂದ ಯಾವುದೇ ಪ್ರಾಜೆಕ್ಟ್ ಮಾಡಲಿಲ್ಲ. ಬೆಂಗಳೂರಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಜನ ಇರೋದು ನಾನ್ ಕನ್ನಡಿಗಾಸು. ಬೆಂಗಳೂರಿಂದ ಬದುಕ್ತಾ ಇರೋದು ತಮಿಳ್ನಾಡೋರು, ಆಂಧ್ರದವರು, ಕೇರಳದವರು. ಐವತ್ತು ಪರ್ಸೆಂಟ್ ಅಷ್ಟೇ ಕನ್ನಡಿಗರು ಅಲ್ಪಸಂಖ್ಯಾತರ ರೀತಿ ಬದುಕ್ತಾವ್ರೆ. ಯಾವುದೇ ಪ್ರಾಜೆಕ್ಟ್ ಬಂದು ತಗೊಂಡೋಗೋದನ್ನು ಉತ್ತರ ಕರ್ನಾಟಕಕ್ಕೋ ದಾವಣಗೆರೆಗೋ ಹುಬ್ಳಿಗೋ ಹಾಕ್ಬೇಕು ಅನ್ನೋ ಕನಿಷ್ಠ ಪರಿಜ್ಞಾನ ಇಲ್ಲ. ಇವ್ರು ಇವ್ರು ಲ್ಯಾಂಡ್ ತಗೊಂಡಿರ್ತಾರೆ ಇಲ್ಲಿ ನೂರು ಎಕರೆ ಇನ್ನೂರು ಎಕರೆ, ಇವ್ರದ್ದು ರೇಟ್ ಜಾಸ್ತಿ ಆಗಬೇಕು, ಇವರು ಅಲ್ಲಿ ಇನ್ವೆಸ್ಟ್ಮೆಂಟು ಫಿಫ್ಟಿ ಪರ್ಸೆಂಟ್ ಶೇರಿಂಗ್ ಹೋಗಬೇಕು, ಜೆ ವಿ ಮಾಡಬೇಕು. ಇವ್ರು ಇವರ ಲಾಭಕ್ಕೆ ನಮ್ಮ ರಾಜಕಾರಣಿಗಳು ಬೆಂಗಳೂರು ಭಾರ ತಡ್ಕೊಳಕ್ಕಾಗ್ಲಿಲ್ಲ ಅಂದ್ರೂ ಮಾಡ್ತಾವ್ರೆ. ಕರೆಕ್ಟಾಗಿ ಕೆ ಆರ್ ಇದು ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳ್ತಾರೆ ಯೋಜನೆಗೆ ಇಲ್ಲಿ ಕೈಗಾರಿಕೆಗೆ. ಕರೆಕ್ಟಾಗಿ ಮಂಡ್ಯ ಮಂಡ್ಯ ಜಿಲ್ಲೆ ಕಾವೇರಿ ಭಾಗದ ಜಿಲ್ಲೆಗೆ ಮದ್ದೂರು ಭಾಗಕ್ಕೆ ನೀರು ಬರಲ್ಲ, ಬೆಳೆ ಬೆಳೆಯೋಕ್ಕಾಗ್ತಾಯಿಲ್ಲ ಅಲ್ಲಿ ಮಂಡ್ಯ ಜಿಲ್ಲೆ ಜನ. ನಾವು ಕಾವೇರಿ ನೀರನ್ನು ಕೊಡ್ತೇವೆ ಫ್ಯಾಕ್ಟ್ರಿಗಳಿಗೆ. ದೃಷ್ಟಿಕೋನದ ಸಮಸ್ಯೆ, ವಿಷನ್ ಸಮಸ್ಯೆ, ದೊಡ್ಡ ಸಮಸ್ಯೆ ಇದೆ. ಏನೇ ಒಂದು ಸರ್ಕಾರ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಾದ್ರೆ, ಭೂ ಸ್ವಾಧೀನ ಮಾಡಬೇಕಾದ್ರೆ ಇದೆಲ್ಲ ದೃಷ್ಟಿಯಿಂದ ಆಲೋಚನೆ ಮಾಡುತ್ತಾ? ಯಾಕೆಂದ್ರೆ ಈಗ ರಿಂಗ್ ರೋಡ್ ಆಗಿದೆ, ದಾಬಸ್ಪೇಟೆ ಕಡೆ ಜಾಗ ಕೊಡ್ಬೋದು.
ಮಾರ್ಕೆಟ್ ರೇಟ್ಗಿಂತ ಈಗ ರೋಡ್ ಮಾಡ್ಬೇಕಾದ್ರೆ ಒಂದು ಕೋಟಿ ಇರೋ ಜಾಗಕ್ಕೆ ಎರಡು ಕೋಟಿ ಕೊಡಲ್ವಾ? ಕೊಡಿ ಹಂಗ ರೈತರಿಗೂ ನಾಲ್ಕು ಪಟ್ಟು ಮೂರು ಪಟ್ಟು ಅಲ್ವಾ? ಎಕರೆ ಮೂರು ಕೋಟಿ ಮಾರ್ಕೆಟ್ ಓಡ್ತಿದೆ ಅಂತಂದ್ರೆ ಕೊಡಿ ಆರು ಕೋಟಿನ ರೈತರಿಗೆ. ಅವರೆಲ್ಲರೂ ಹೋಗಿ ತಗೋತಾರೆ, ಹದಿನಾರು ಮಾಡ್ತಾರೆ. ಎರಡು ಪಟ್ಟು ಮೂರು ಪಟ್ಟು ನಾಲ್ಕು ಪಟ್ಟು ಕೊಡಿ ರೈತರಿಗೆ. ರಾಜಕಾರಣ ಎಲ್ರದ್ದು ರಾಜಕಾರಣ, congress ರಾಜಕಾರಣ, ಬಿಜೆಪಿದು ರಾಜಕಾರಣ, ಜೆ ಡಿ ಎಸ್ ರಾಜಕಾರಣ. ಈಗ Nara Lokesh ಮಾಡ್ತಿರೋದು ಪಾಲಿಟಿಕ್ಸೇ. ಬಟ್ ಆದ್ರೂ ಕೈಗಾರಿಕೆಗಳು ಬೇಕು. ನಿಮ್ಮ ಪ್ರಕಾರ ಕೈಗಾರಿಕೆಗಳು ಬೆಂಗಳೂರಲ್ಲೇ ಸ್ಥಾಪನೆ ಆಗ್ಬೇಕಾ ಅಥವಾ ಉತ್ತರ ಕರ್ನಾಟಕ ಭಾಗಕ್ಕೋ ಮಧ್ಯ ಕರ್ನಾಟಕ ಭಾಗಕ್ಕೋ ಸ್ಥಾಪನೆ ಆದರೆ ಅನುಕೂಲನಾ? ನಿಮ್ಮ ಒಪಿನಿಯನ್ ಏನು? ನನ್ನಂತೂ ಕ್ಲಾರಿಟಿ ಇದೆ, ಬೆಂಗಳೂರಲ್ಲಿ ಯಾವುದೇ ಫ್ಯಾಕ್ಟ್ರಿ ಆದರೂ ಫಿಫ್ಟಿ ಪರ್ಸೆಂಟ್ ನಾನ್ ಕನ್ನಡಿಗ ಎಂಪ್ಲಾಯ್ಗೆ ವರ್ಕ್ ಆಗೋದು, ಕನ್ನಡಿಗರಿಗಲ್ಲ. ಇವ್ರು ಮಾಡಿರೋ ಏರ್ಪೋರ್ಟ್ ಯೂಸ್ ಆಗ್ತಿರೋದು ಹಂಗೆ ಅರ್ಧಕ್ಕರ್ಧ ಬೇರೆ ಜನಗಳಿಗೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು karnataka tv, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.